ಬಂದ್ರೆ ಮಾವನ ಬುಲೆಟ್ ಗಾಡೆ, ಏ ಪಡ್ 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 ಪಡ್, ಏ ಪಡ್ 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 ಪಡ್, ಹೇ ಪಡ.
ಆ
ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ಮನದಾಗ ಆಗತೈತಿ ತಡೆ. ನಾ ಎತ್ನಿ ಮೊದ್ಲ ಬೇಸರ, ನಾನು ಮಾತಾಡ ಬೇಸರ ಮಾಡ್ಕೊಂಡಿರ್ತಾವ.
ಆಹಾ, ಕಲೆ ಇಲ್ಲದೆ ಶಿಲೆ ಇಲ್ಲ ಕಾಂತ.
ಅಲ್ಲ,
ಕಲೆಗೆ ಬೆಲೆ ಕಟ್ಟುವ ಈ ತಲೆ ಇರುವರೆಗೂ ಕಲೆ ಕಾಣುವುದಲ್ಲಿ ಶಿಲೆಯಲ್ಲಿ ಕಾಣುವರು ಕಾಂತ. I like hate, I like hate, I like hate. ಏನು ತುಂಬಾ ಚೆನ್ನಾಗಿ ಹಾಡಿದ್ರಿ ದಿವಂಗತ ಹಾಡನ್ನ.
ಬೆಳಿಗ್ಗೆ ಆದ್ರೆ ಸಾಕು ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತಿದ್ರು ಒಬ್ರು ಕಾಣವರ್. ಇವತ್ತ ಎಲ್ಲಿ ಹೋಗ್ಯಾವ? ಇದ್ಯಾವ್ದೇ ವಿಚಿತ್ರ ಪ್ರಾಣಿ ನಿಂತೈತಲ್ಲ ಇಲ್ಲಿ.
ಪ್ರಾಣಿ ಹ್ಞೂ ಪಾ ಕೌಸ್ಗಿದು.
ಅಲ್ಲಪ್ಪ ನಮಸ್ಕಾರ. ಯಾರೀ?
ಎಸ್ ಹಂಸ್ಕಾರ ಹಂಸ್ಕಾರ.
ನಮಸ್ಕಾರ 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 ಅಯ್ಯಪ್ಪ.
ನೋ I am ಫಾರೆನ್ಸ್ ಹಂಸ್ಕಾರ
ಫಾರಿನ್ಸಾ?
ಫಾರೆನ್ಸ್.
ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ.
ಏನ?
ಹಾಂ ಹಂಗಲ್ಲ, ಇಲ್ಲಿ ನಾವು ಸುಟ್ಸ್ ಮಾಡೋಣ, ಸುಟ್ಸ್ ಅಲ್ಲ.
ಅಲ್ಲಪ್ಪ ನಿಮ್ಮ ಹೆಸರೇನು?
My name is Michael Jackson.
ನಿಮ್ಮ ಅಪ್ಪನ ಹೆಸರೇನ?
ನಮ್ಮ ಅಪ್ಪನ ಹೆಸರು ಸೈಕಲ್ ಜಾಕ್ಸನ್.
ನಿಮ್ಮ ಅವನ ಹೆಸರೇನ?
ಮೇರಿಯಮ್ಮ.
ಇದೇನಯ್ಯಪ್ಪ ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ.
ಮತ್ತ ನಾವು ಸಂಬಂಧ ಇಲ್ಲದಂಗೆ ಹುಟ್ಟಿರ್ತೀವಿ.
ಆ
ಫಾರೆನ್ಸ್ ಹುಟ್ಟುದ ಹಂಗ.
ಹಾ,
ಮತ್ತಿನ್ನು ನಮ್ಮ ಅಂಕಲ್ ಹೆಸರು ಕೇಳಿಲ್ಲ ನೀನು.
ನಿಮ್ಮ ಅಂಕಲ್ ಹೆಸರೇನು?
ನಮ್ಮ ಅಂಕಲು ಚೀನಾದಲ್ಲಿ ಇರ್ತಾರೆ, ಅವ್ರ ಹೆಸರು ಹೆಂಗ್ ಟಾಂಗ್ ಟಿಂಗ್.
ಹಾ, ಏನ?
ಹೆಂಗ್ ಟಾಂಗ್ ಟಿಂಗ್.
ಹಿಂಗ್ ಟಾಂಗ್ ಟಿಂಗ್.
ನಾನು ಬೆಳೆದಿದ್ದಲ್ಲೇ
ಓಹೋ, ನೀವು ಅಪ್ಪನ ಮಗ ಅಲ್ಲ ಅಂಕಲ್ ಮಗನ?
ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು. ನಾ ಏನು ಕಿತ್ಕೋಲಿಲ್ಲ ಅದನ್ನು. ಡೈರೆಕ್ಟ್ ನಾನ ಅಲ್ಲಿ ಹಡಿ ಚಕ್ಡಿ ವೀರಭದ್ರ ನಾನು ಮಗ.
ಹೋಗ್ಲಿ ಬಿಡ್ರಿ.
ಅವ ಎಲ್ಲರನ್ನ ಬಿಟ್ಟು ನಾವು ಒಬ್ಬ ಬಂದೆ ನೋಡ್ರಿ ಇಲ್ಲಿ.
ಅಲ್ಲ, ಇಲ್ಲಿ ಎದಕ್ ಬಂದಿರಿ ಹೇಳ್ರಿ?
ಹಾಂ, ಇಲ್ಲಿ ಫಿಲ್ಮ್ ಶೂಟಿಂಗ್ಸ್ ಮಾಡ್ಬಂದಿವಿ.
ಸೋಡ್ ಸೋಡ್ಸ ಹಂಗಂದ್ರೇನು?
ಫಿಲ್ಮ್ ಇದು ಇಂಗ್ಲೀಷ್ನ ಫಸ್ಟ್ ಟೈಮ್ ಮಾಡಿದ್ರು ನಿಮ್ದು ಇರಲಿಲ್ಲ. ಇಲ್ಲಿ ಪಿಕ್ಚರ್ ಶೂಟ್ಸ್ ಮಾಡಕ್ ಬಂದು ಶೂಟ್ಸ್.
ಓ ಶೂಟಿಂಗ.
ಓ ಶೂಟಿಂಗ್ ಅಲ್ಲ, ಬರೀ ಶೂಟ್ಸ್.
ಯಪ್ಪ ಎಲ್ಲಿ ಮಾಡಕತ್ತೀರಿ ನಿಮ್ ಸೋಡ್ಸು?
ಹಾಂ, ನಮ್ಮ ಪಿಕ್ಚರು ದೊಡ್ಡ ಬಜೆಟಿನ ಪಿಕ್ಚರು, ಕಬ್ಬಿನ ಪಡದಲ್ಲಿ, ಜಾಲಿ ಕಂಟೆಯಲ್ಲಿ.
ಹಾ, ನೀವೇನ ಯಪ್ಪ ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ಮಾಡೋರು? ಕಬ್ಬಿನ ಪಡದ ಜಾಲಿ ಕಂಟೆ
ಹೌದು, ಎಲ್ಲರೂ ದೊಡ್ಡ ದೊಡ್ಡ ಜಾಗ ಹಿಡಿದ್ರೆ ಸಣ್ಣ ಸಣ್ಣ ಜಾಗ ಹೇಳ್ಯಾರ ಯಾರು? ಅದಕ್ಕೆ ನಾವು ದೊಡ್ಡ ಬಜೆಟ್ ಹಾಕಿ ಕಂಟಿ ನಾವ ಬೆಳೆಸಿ ನಾವ ಹಂದಿನ ಹೋಗಿಸಿ ನಾವ ಮಾಡಿಬಿಡ್ತೀವಿ ಅಲ್ಲಿ.
ಎಲ್ಲ ನಿಮ್ದ?
ಎಲ್ಲ ಫುಲ್ ಪ್ರೊಡಕ್ಷನ್ ವಿತ್ ಲಾಟ್
ಯಪ್ಪ ನಡೀತೇನ್ರಿ ಶೂಟಿಂಗ್ ಈಗ?
ನಡೆದಿದೆ.
ಹಾ,
ಆದರೆ ಒಂದು ಕೆಟ್ಟ ಕೆಲಸ ಆಗಿಬಿಟ್ಟು ನಮ್ಮ ಹೀರೋಯಿನಿ ಸೈಕಲ್ ತೊಗೊಂಬರ್ಬೇಕಾದ್ರೆ ಅಡ್ಡೊಂದು ಹಂದಿ ಬಂದು ಅದು ಅವಳು ಮನ್ಕಾಳು ಬಲ್ಗೊಳ್ಬಿಟ್ಟಿದೆ.
ಏನಾಗೈತಿ? ಹಾ,
ಅದಕ್ಕಾಗಿ ಹೀರೋಯಿನ್ಗಳು ಹುಡ್ತಾ ಇದ್ದೀವಿ. ಈ ಊರಲ್ಲಿ ಒಬ್ಬ ಹೀರೋಯಿನ್ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಯವ್ವ
ಯಾ, ನಿಮ್ಮ ಮೌಸ್ ಹತ್ರ ನಿಮ್ಮ ಮೌಸ್ ಹತ್ರ ಪಾಪ ಇಲ್ಲ ಯಾಕೆ ಬಂದಿ? ಓಡಿ ಹೋಗು, ಓಡಿ ಹೋಗು, ಸ್ಟೈಲಿನ್ ಅಂತ ಓಡಿ ಹೋಗು.
ಏ ಯಪ್ಪ, ನಮ್ಮ ಯಾಕೆ ಸಾಯ್ತಾಳ? ಅದು ಹೀರೋಯಿನ್ ಇಲ್ಲ ಅಂದ್ರಲ್ಲ, ನಮ್ಮ ಊರಾಗ ಎಲ್ಲಾರು ಹೇಳ್ತಾರ ನನಗೆ, ನೀ ಎಷ್ಟು ಸುಂದ್ರದಿ, ಎಷ್ಟು ಚಂದದಿ, ಹೀರೋಯಿನ್ ಇದ್ದಂಗ ಅದಿಯಲ್ಲ ಯವ್ವ ಅಂತಾರ.
ಹಾಂ, ಏನಂತ? ಅವರ ಅಕ್ಕ ನಾವು ಬೇಡ.
ನಾ ಚಂದದಿನಿ ಅಂತಪ್ಪ.
ಚಂದಿದ್ರೆ ಸಾಲೋದಿಲ್ಲ, ಒಬ್ಬರ ರೂಪವಿದೆ, ಲಾವಣ್ಯವಿದೆ, ಎಲ್ಲ ಇರುತ್ತೆ, ಆದರೆ ಅದೇ ಇರಲ್ಲ. ಆ್ಯಕ್ಟಿಂಗ್ ಹೆಂಗೆ ಮಾಡೋದು, ಆ್ಯಕ್ಟಿಂಗ್ ಹೆಂಗೆ ಮಾಡೋದು?
ಯಾ ಮಸ್ತ್ ಮಾಡ್ತೀನಿ ಅಪ್ಪ ನಾನು.
ಮೈ ಡಾಗ್.
ಡಾಗ್ ಗಾಡ್ ಅಯ್ಯಪ್ಪ ಅದು.
ಅದು ನಿಮ್ಮ ಕಡೆ, ನಮ್ಮ ಕಡೆ ಡಾಗ್.
ಹಾ ಹಾ, ಅಲ್ಲ ನಾನು ಚಂದ ಮಾಡ್ತೀನಿ ರೀ ಅಪ್ಪ.
ಅಂದಂಗೆ <laughs> ನೀವು ಎಷ್ಟು ಕಾಡಿ ಬೇಡಿ ಕೈಕಾಲು ಬಿದ್ದು ನಮಗೆ ಕೇಳಿದ್ರೆ ನಾವು ಕೊಡೋದಿಲ್ಲ.
ಹಾ,
ಯಾಕಂದ್ರೆ ಮೊದಲು ನಾವು ನಿಮ್ಮನ್ನ ಚೆಕ್ಸ್ ಮಾಡಬೇಕಾಗುತ್ತೆ.
ಚೆಕ್ಸ್ ಏನ್ ಮಾಡ್ತೀರಿ?
ಇದು ಚೆಕ್ಸ್ ಅಲ್ಲ, ಬರೀ ಚೆಕ್ಸ್ ಮಾಡಬೇಕಾಗುತ್ತೆ.
ಹಾ, ಚೆಕ್ಸ್ ಏನ್ ಮಾಡ್ತೀರಿ?
ಹಾಂ, ಎರಡು ಬಟ್ ಕೂಡಿಸ್ಬಿಡ್ಬೇಕು.
ಹಾ
ಅದು ಚೆಕ್ಸ್ ಏನು ಮಾಡ್ಬೇಕಾಗತ್ತಂದರೆ, ಮೊದಲು ನಾವು ನಿಮ್ಮದು ಸುಂದರವಾದ ಸೊಂಟನ ಸಾರಿ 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 ಟಂಗ ಸ್ಲಿಪ್ ಆಯ್ತದು.
ಹಾ,
ನಿಮ್ಮ ಕಂಠ ಚೆಕ್ ಮಾಡಬೇಕು. ಎಲ್ಲಿ ಸುಂದರವಾದ ಫಸ್ಟಿಗೆ ಬಂದಾಗ ಒಂದು ಇಪ್ಪತ್ನಾಲ್ಕು ರಾಗದಲ್ಲಿ ಹಾಡಿದಿರಲ್ಲ, ಆ ರಾಗದಲ್ಲಿ ಒಂದು ಹಾಡಾಡಿ ನೋಡೋಣ.
ನಾ ಚಂದ ಆಡ್ತೀನಿಯಪ್ಪ, ಬಾರ್ಸು ಒಟ್ಟ ಚಂದ ಬರಂಗಿಲ್ಲ, ಏನ್ ಮಾಡೋದು?
ಸರ್ ಪ್ಲೀಸ್ ಕ್ಯಾಶ ಉಲ್ಟಾಯ್ತು ಬರ್ಸ್ರಿ. ಎತ್ ಹೊಂಟ ತೊಗೊಂಡ ಇಪ್ಪೋ ಎಲ್ಲ ಸುರು ಹಿಡ್ದಾವ ಎಲ್ಲರೂ ಹಾಡ್ರಿ ಈಗ.
ಏ ಯಪ್ಪ, ಏ ಯಪ್ಪ, ಏ ಹಂಗೆಲ್ಲ ಮಾಡ್ಬೇಡ್ರಿಪ್ಪ, ನಾ ಚಂದ ಹಾಡ್ತೀನಿ.
ಹಾಂ ಪ್ಲೀಸ್.
ಹಾಡ್ಲಾರಿ?
ಹಾಂ,
ಏ ಏ ಅವೇಕಿ
ನನ್ನೊಲವೇ ನೀ ಬಾ
ಯಪ್ಪ, ಭಾಳ ಚಂದ ಹಾಡ್ತೀನಿ ನೋಡ್ರಿ, ಹೆಂಗ ಹಾಡ್ತೀನಿ ನೋಡ್ರಿ.
ಪ್ಲೀಸ್. ಒಲಿದ
ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ್ನ ಬಿಟ್ಟು ಹೆಂಗಿರ್ಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಹಾಳ ಜೀವ ಉರುಳುತ್ತಿ ಊರಾಗ ನನ್ನ ಗೆಳತಿ, ನನ್ನ ಮೆರೆತು ಹೆಂಗಿರತಿ ಊರಾಗ. ವಾ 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 ವಂಡರ್ಫುಲ್ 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 ವಂಡರ್ಫುಲ್.
ಏನಪ್ಪ ಅದ? ವಂಡರ್ಫುಲ್ ಅಲ್ಲ ಯಪ್ಪ, ವಂಡರ್ಫುಲ್ ಅದ.
ಹ್ಮ್, ಅದು ನಮ್ಮ ಫಾರೆನ್ಸ್.
ಹೋ ಹೋ ಹೋ,
ಏ ಹೇ ಹೇ ಈ ನಿನ್ನ ತಳುಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದೆಂತೊಳಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳಕ್ ಪಡೆದು ಕಾದು ಕೆಂಡವಾಗಿದೆ ಈ ನನ್ನ ಕಪಾಲಕಾಂತ. ಅಲಖೇಟ್ ಅಲಖೇಟ್ ಅಲಖೇಟ್.
ನೀ ಮಾತಾಡಕತ್ತಿ ಅಂತ ಗೊತ್ತಾಗತ್ತೈತಪ್ಪ, ಏನ್ ಮಾತಾಡಕತ್ತೀರ ಗೊತ್ತಾವ.
ನನ್ನ ಮಾತುಗಳು ಬುದ್ಧಿವಂತರಿಗೆ ಮಾತ್ರ, ನಿಮ್ಮಂತ ಅನ್ಪಡ್ ಮಕ್ಕಳಿಗೆಲ್ಲ You got it, you must and should get it. ಏ ಅನ್ನು ಮಾಲಕ. ಹಾಂ ಆಯಿತು ಆಯಿತು, ನಿಮ್ಮ ಕಂಠ ತುಂಬ ಸೂಪರ್ ಆಗಿದೆ. ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ನಡಿಗೆ ನಾ ನಡೆಯಕತ್ರ ಮೂರ್ ಹುಡುಗರೆಲ್ಲ ನನ್ನ ಬೆನ್ನ ಹತ್ತಿರ್ತಾರೆ, ಎಷ್ಟು ಚಂದ ನಡಿತೀನಿ ಅಂತೇಳಿ.
ಹ್ಞೂ ಒಂದು ಹಿಂಗೆ ಕೇಳ್ತಂತ ತಪ್ಪು ತಿಳ್ಕೊಬೇಡ್ರಿ.
ಹಾ ಹಾ
ನಿಮ್ಮ ಊರಾಗ ಹೆಣ್ಮಕ್ಳದಾರ, ನೀವು ಒಬ್ರು ಅದಿರಿ?
ಅದಾರೆಪ್ಪ, ನನ್ನಟ ಸುಂದರ ಯಾರೂ ಇಲ್ಲ ಈ ಊರಾಗ.
ಹ್ಞೂ ಅನಿಸುತ್ತೆ ನನಗೆ. ಓಣಿ ಓಣಿ ಅಡ್ಡಾಡ್ರೆ ನೀವು ಒಬ್ರ ಕಾಣತ್ತ. ಅದಕ್ಕೆ ಎಲ್ಲ ಹುಡುಗರು ನಿಮ್ಮ ನೋಡಿ ಬಕ್ಕ ಬಾರ್ಲೆ ಬಿದ್ದಾವು. ಅಂದಂಗೆ ಮೇಡಮ್ ಅವ್ರ, ಅದು ವರ್ಣನೆ ನಿಮ್ದು ಆಮೇಲೆ ಮಾಡ್ಕೊಡ್ರಿ.
ಆ
ಮೊದಲು ನನಗೆ ನಡಿಗೆ ತೋರಿಸ್ಬೇಕು ನೀವು.
ಅಲ್ಲ ಸೀನ್ ಏನಂತ ಹೇಳ್ರಿ ನಡಿತೀನಿ.
ಆ ಸೀನು ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ ಹೋ ಹೋ
ನೀವು ಏನು ಮಾಡ್ಬೇಕಂದ್ರೆ ಏನೂ ಮಾಡೋಂಗಿಲ್ಲ. ಒಂದು ಸುಂದರವಾದ ಬಿಳೆ ಸೀರೆ ಉಟ್ಟುಕೊಂಡು,
ಬಿಳಿ ಸೀರೆ
ಅಂದರೆ ರೊಮ್ಯಾಂಟಿಕ್ ಸೀನ್, ಅಂದರೆ ಮಳೆ ಬರುತ್ತೆ, ನೀರಿನಲ್ಲಿ ಡ್ಯಾನ್ಸ್ ಮಾಡ್ಬೇಕು ನೀವು.
ಹಾ ಹಂಗ ನಾ ಎಲ್ಲ ಗಂಡ ಸತ್ತಿರ್ತ ನನ್ನ ಫಸ್ಟ್ ಎರಡು ದಿವಸ ಅಂತ ತಿಳ್ಕೊಂಡಿದ್ದೆ.
ಫಸ್ಟ್ ನೈಟ್ ದಿವಸ ಹೆಂಗೆ ಸಾಯ್ತಾನವ? ಅದ್ರ ಸಲುವಾಗಿ ನೀವು ಅವನಿಗೆ ಹಾಲು ಹಾಲು ತಂದ್ಕೊಡ್ಬೇಕು.
ನಿನ್ನ ಮೂಗ್ ಯಾಕಡು, ನಿನ್ನ ತುಟಿ ಯಾಕಡು, ನಿನ್ನ ಮಸುಡಿ ಯಾಕಡು, ಯಪ್ಪೋ ತರ್ತೀಯಪ್ಪ.
ಇದೇ ಬೇಡ, ಶೂಟಿಂಗ್ ಕ್ಯಾನ್ಸಲ್.
ಏ ಇಲ್ಲ ಇಲ್ಲ ತರ್ತೀನಿ ತರ್ತೀನಿ,
ನನಗೆ ನನಗೆ ಮತ್ತೆ ಕೈಕಾಲು ಬೀಳಕ್ಕೆ ಹೋಗ್ಬೇಡ್ರಿ ದೂರ.
ಇಲ್ಲ ಇಲ್ಲ ಇಲ್ಲೇ ತರ್ತೀನಿ, ಬರ್ಲೇ ಯಪ್ಪ.
ಎಸ್ ಪ್ಲೀಸ್, ಅದು ಸಿಚುವೇಶನ್ ಅರ್ಥ ಆಯ್ತಲ್ಲ?
ಹಾ ಬರ್ತೀನಿ ಬರ್ತೀನಿ.
ಹಾಂ ಪ್ಲೀಸ್ ಪ್ಲೀಸ್.
ಗಂಡ ಲೇ ಗಂಡ, ಹಾಲ ತಂದಿನಿ ಕುಡಿ ಬಾ. ಲೇ ಬೋಸುಡಿಕೆ, ನಿನಗ ಹೇಳಕತ್ತೀನಿ, ಹಾಲ್ ತಂದಿನಿ ಕುಡಿ ಬಾ. ನಿನ್ನವನ್ ಕುಡಿತ್ಯೋ ನಮ್ಮ ಅಣ್ಣ ತಮ್ರ ಕರ್ಕೊಂಡ ಬಂದ ಬಾಯ ಸುರು ಅಂದ್ಯೋ, ಕುಡಿಯಲೇ ನಿನ್ನ.
ಗಂಡ ಸತ್ತ ಬಿಟ್ಟಿರ್ಬೇಕವ. ಅವ ಯಾಕೆ ಬಿಡ್ತಾನ್ರಿ? ಅವ ಬಿಡ್ತಾನ? ಹುಚ್ಚು ಕೊಟ್ಟಿ ಹಳೆ ಹುಚ್ಚು ಕೊಟ್ಟಿ ಮೋತಿ ಮೇಲೆ ಹೋತ ಹಾರಾಡ್ದಂತಾಗಿದೆ ಅಂದ್ಬಿಟ್ರೆ
ಏನ ನಡೀತಿ?
ಎಲ್ಲಿ ಇದು ಫಸ್ಟ್ ನೈಟ್ ಸೀನಾ? ಇದು ಫಸ್ಟ್ ನೈಟ್ ಇದು? ನೀವು ಯಾವತ್ತಾದ್ರು ಜೀವನದಲ್ಲಿ ಫಸ್ಟ್ ನೈಟ್ ಮಾಡ್ಕೊಂಡಿದ್ದೀರಾ?
ಏಯ್ ನಾ ಯಾಕೆ ಪರ್ಸೆಂಟ್ ಮಾಡ್ಕೊಲ್ರಿ?
ಪಿಕ್ಚರಲ್ಲಿ ನೋಡಿದ್ದೀರಾ? ಈ ಎಂಥದ್ದು ನಟರಾಜರು ಎಂತ ಆ್ಯಕ್ಟಿಂಗ್ ಮಾಡಿದಾರೆ ಅಲ್ಲಿ.
ನೋಡಿನಿ ರಗಡ್ ನೋಡಿನಿ. ಯಾವ ಹುಚ್ಚು ಬೋಸುಡಿಕೆ ನಟರಾಜ
ನಾವು ಎಲ್ಲಿದ್ದೀವಿ ಈಗ?
ಅಂದ್ರ
ಟವರ್ ಮುಂದೆ ನಿಂತಿನಪ್ಪ, ಯಪ್ಪ ಟವರ್ ಬಿದ್ದಂಗೆ ಅದು.
ಮತ್ ಯಾವ ನಟರಾಜ ಆಕ್ಟರ್
ಅವು ಆ್ಯಕ್ಟರ್. ಹಾಂ, ಅದು ಹೋಲಿ ಬಿಡ್ರಿ, ಅದು ಬೆಳಗ್ಗೆ ಬೆಳತನಕ ಮಾತಾಡೋಣಂತ. ಮೇಡಮ್ ಅವ್ರ, ಇದು ನೀವು ಹಾಲು ಕೊಟ್ಟಂಗೆ ಆಗಲಿಲ್ಲ. ಬಾಡ್ಯ ನೀನು ತಿಂಡೆ ಭಾಳಾಗೈತಿ, ನಿನಗೆ ಏನು ಬೇಕಾಯ್ತು ಕೇಳು ಅಂದಂಗೆ ಆತಿದು.
ಮತ್ ಹೆಂಗ್ ಬರ್ಬೇಕ್ರಿ?
ಸೋಕ್ಸ್ನಿ ಹೆಣ್ಣು ಮಕ್ಕಳಂದ್ರೆ ಹೆಂಗೆ ಹೂವು ಇದ್ದ ಹಾಗೆ.
ಅಯ್ಯೋ ಯಾವ ಹೂ ಯಪ್ಪ ಅದು?
ಕಣಕಪ್ಲಿ ಏಕೆ ಯಾವ್ಯಾಕೆ ಏಕೆ ಹೂನು ಗುರ್ತಿಲ್ಲ ಅಂದ್ರೆ ಏ ಹುಚ್ಚ ಹೆಂಗೆ ಅದು ಹೆಂಗಿರುತ್ತಂದ್ರೆ ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಂಡ್ಮಗನೋ ಸಹಿತ ಬಕ್ಬರ್ರೆ ಬಿದ್ದಿರ್ಬೇಕು ಅವ್ರು.
ಹೆಂಗ್ ಬರ್ಬೇಕು ಹೇಳಿ? ಆ
ಅದು ಹೇಗೆ ನಡಿಗೆ ನಡಿಬೇಕನ್ನೋದು ನಾನು ನಿಮಗೆ ಸುಂದರವಾಗಿ ತೋರಿಸ್ತೀನಿ. ಬರೀ ಈ ಸ್ಟೈಲ್ ಅಷ್ಟೇ ನೋಡ್ತಾರೆ ಹೇರಿ.
ಮಳೆ ಮಳೆ ಒಲವಿನ
ಇವ
ಯಪ್ಪ ಅದ್ಯಾಕೆ ಹಿಂಗ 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 ಮಾಡ್ಬೇಕು?
ಇದ ಸಸ್ಪೆನ್ಸ್.
ಇದು
ಇದು ಹಿಂಗೆ ತಕ್ಕೊಂಡು ನಿಂತ್ರ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತದ.
ಮುಚ್ಚಿದ್ರ
ಎರಡು ದಿವ್ಸಕ್ಕೆ ಬಕ್ಕಬರ್ಲೆ ಬೀಳತ್ತದ.
ಬೀಚ್ ಒಗದ ಬಿಟ್ರ
ಮುಗಿ ಅಸ್ಕರ್ ಅವಾರ್ಡ್ ನಿಮ್ಗೆ ಫುಲ್ ಪೆಕ್ಸ. ಎಂಟು ಕೊಡ್ತಾರವ್ರು, ಒಂಬತ್ತನೇದು ನಿಮ್ಗೆ ಕೊಡಿಸ್ಬಿಡ್ತಾನ ಕಡೆ.
ಇಷ್ಟ ಹೌದಿಲ್ರಿ?
ಭಾಳ ಚಂದ.
ನಾ ಬರ್ಲೇಪ್ಪ.
ನಿಮಗೆ ಯಾವುದು ಮಳೆ ಬರ್ತಾ ಈಗ ಮುಂಗ ಮುಂಗಾರು ಮಳೆ
ಮಳೆ ಮಳೆ ಮಳೆ ಮಳೆ ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ.
ಎಷ್ಟು ಚಂದ ವ್ಯವಸ್ಥೆ ರೀ.
ಫೇಲ್ ಆಗ್ತದ.
ಯಾಕ
ಅದು ಹಿಂಗೆ ಬರ್ಬೇಕು.
ಬ್ಯಾಡ ತಡಿಯಪ್ಪ, ಇಷ್ಟ ಚಂದ ಸಾಕು.
ಬೇಡ ಬೇಡ, ಹ್ಞೂ ಅದು ತಿರುಗಿಸೋದಲ್ಲಿ ಹೇಳ್ತೀವಿ ನಾವು.
ಅದತ್ತಿರ ಆಯ್ತು ರೀ.
ಆಯಿತು, ನೀವು ತುಂಬ ಇಲ್ಲಿ ಮುಂದೆ ಐತಲ್ಲ ಮಾತು. ಹಾಂ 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 ಏ ಏನೂ ಇಲ್ರಿ.
ಏನ್ರಿ ಏನಾರು ಹೇಳ್ರಿ.
ಏ ಇಟ್ಟೊತ್ಯಾಗ ಹೇಳಬಾರ್ದು, ಮಾಡ್ಬೇಕು.
ಮೊದಲು ಹಾಲು ಕುಡೀರಿ, ಆಮೇಲೆ ಎಲ್ಲಾನು ಮಾಡಕ್ರಿ.
ಏ ಹಿಂಗ ಅಂದಂದು ಅಲ್ಲಿ ಅಂತೀರಿ ನೀವು.
ಇಲ್ಲ ಅನ್ನಂಗಿಲ್ಲ, ಸ್ವಲ್ಪ ಹಾಲು ಕುಡೀರಿ.
ಏನಾಗಂಗಿಲ್ಲ. ಆಕೈತವಿ, ಆಕೈತಿ ಆಕೈತಿ.
ಕುಡೀರಿ.
ಅಯ್ಯೋ, ನಾನು ಗುಳಿಗಿನೂ ಮರೆತು ಬಂದ್ಬಿಟ್ಟನಲ್ಲೋ ಯಪ್ಪ.
ಯಾವ ಗುಳಿಗೆ?
ಬರ್ರಿ. ಈಗ ಇದು ಆದ ಕೂಡಲೇ ಈಗ ತೆಕ್ಕಿ ಬಡ್ದು ಬಿದ್ದು ಮಳೆ ಬರುತ್ತಾವ. ಅದು ಉಸುಕು ಮಣ್ಣು ತೋರಿಸ್ಬಿಡ್ತೀವಿ ನಾವು.
ಹ್ಞೂ ತೆಕ್ಕಿ ಮಾಡಿ ಬಿದ್ದು ಬಿಡ್ಬೇಕಾರಪ್ಪ.
ಹ್ಞೂ ಬರ್ರಿ. ಅಲ್ಲಿ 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 ಇಲ್ಲಿ ಬೇಡ, ಇಲ್ಲಿ ಬೇಡ.
ಹಾ ಅದ ಹೋಗ್ಲಿ ಬಿಡ್ರಿ.
ಇಷ್ಟ ಆದ ಬಿಟ್ರೆ ಸಾಕು ಪಿಕ್ಚರ್.
ಹಾ
ನೀವು ಯಪ್ಪ ಏನ್ರಿ ನೀವು ಪರಕಾಯ ಪ್ರವೇಶ ಮಾಡಿಬಿಡ್ತಿರಲ್ಲ.
ಹಂಗ ಮಾಡ್ತೀನಿ ನಾನು.
ಹಾಂ ಆಯ್ತು.
ಪಿಕ್ಚರ್ ಹೆಸರು ಹೇಳ್ಬಿಟ್ರೆ ಇನ್ನೂ ಮಾಡ್ತೀನಿ.
ಹಾಂ ಹೌದಾ? ಪಿಕ್ಚರ್ ಹೆಸರು ಏನಿಲ್ಲ, ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಹ್ಮ್ ಇದೇನಪ್ಪ ನಗು ಮುಖದ ದ್ಯಾಮವ್ವ?
ಅದು ಪಿಕ್ಚರ್ ಹಂಗೆ ಐತ್ರಿ.
ಹಾ
ಎಲ್ಲರೂ ಚಲೋ ಚಲೋ ಪಿಕ್ಚರ್ ಹೆಸರಿಟ್ರಿ, ಮತ್ತೆ ಎಲ್ಲಿರ್ಬೇಕು? ಅದಕ್ಕೆ ನಾವು ಹುಡುಕ್ಯಾಡಿ ತೆಗೆದಿದ್ದನ್ನು.
ಹ್ಮ್ ಹ್ಮ್
ಇದು ಏನೈತೆ ಅಂತಂದ್ರೆ ನಮ್ಮ ಪಿಕ್ಚರ್ನಲ್ಲಿ ಹೀರೋಗಳೇ ಇಲ್ಲ.
ಮತ್ತೆ
ಒಬ್ಬಕ್ಕೆ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಎಂಟು ಮಂದಿ ವಿಲ್ಲನ?
ಹೌದು, ಎಂಟು ಮಂದಿ ವಿಲನ್ಗಳು ಎಂಟು ಸಲ ರೇಪ್ ಮಾಡಿದ್ರು ಆಕಿ ನಕ್ಕೊಂತ ಇರಬೇಕು. ಅದ್ರಾಗ ಏನಿಲ್ಲ, ಒಂದು ರೇಪ್ ಮುಗ್ಕೊಳ್ಳ <laughs> ಏನೂ ಆಗಿಲ್ಲ, <laughs> ಏನೂ ಆಗಿಲ್ಲ. ಇದು ಯಾಕೆ ನಾ ಇಟ್ಟಿನಿ ಅಂದ್ರೆ ಫಸ್ಟ್ಲಿಂದ ಚೆನ್ನಾಗಿರುತ್ತೆ ಅದು. ಇದು ಎರಡನೇದಾಗ ಸಿಟ್ಟು ಬರ್ಬೇಕು, ಏನೂ ಆಗಿಲ್ಲ ಅಂತ ಈಕಿ.
ಹಾ,
ಮೂರನೇದಾಗ ಅವಕಿನ ಸಿಟ್ಟು ಬರ್ಬೇಕು, ಏನೂ ಆಗಿಲ್ಲ ಅಂತಲ್ಲ ಈಕಿ. ಲಾಸ್ಟ್ನೇದಾಗ ಏನು ಮಾಡ್ತಾನೋ ತೋರ್ಸಾಕ ಇದು ನಗು ಮುಖದ ದ್ಯಾಮ.
ಅಲ್ಲಿ ತೋರ್ಸಕ್ ಅಕ್ಕಿ ಏನು ಬದುಕ್ತಾಳ, ಸತ್ತ ಹೋಗಿರ್ತಾಳ ಆಕಿ. ಎಂಟು ಮಂದಿ ಎಂಟು ಸಲ ರೇಪ್ ಮಾಡ ಬದುಕ್ತಾಳ ಆಕಿ,
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡುಡುಂ.
ಹೊಯ್ಕೊಂಡು ಸತ್ತ ಬಿಡ್ತಾಳ ಆಕಿ.
ಅದಕ್ಕಾಗಿ ಆಂಬ್ಯುಲೆನ್ಸ್ ರೆಡಿ ಇಟ್ಬಿಟ್ಟಿರ್ತೀವಿ ನಾವು. ನೀವು ಹಂಗೇನ್ರ ಸುಸ್ತು ಹಾಕೊಂಡ್ರೆ ಸಲಹೆ ಹಚ್ಚಿ ಎರಡು ಗುಳಿಗೆ ಕೊಟ್ಟು ಕಳಿಸ್ಬಿಡು ಮಾತಾಡಿ.
ಅಯ್ಯಪ್ಪೋ, ಅನಾಹುತ ಪಿಕ್ಚರ್ ಬಿಡಪ್ಪ ನಿಂದು.
ಮೇಡಮ್, ಇನ್ನು ನೀವು ಹೊರಗದಿರಿ, ಒಳ ಹೊಕ್ಕು ನೋಡ್ಬೇಕು ಅದನ್ನು.
ಒಳಗ ಹೋಗ್ಕೋತೀನಿಯಪ್ಪ.
Thanks madam, ನನಗೆ ಗಿಟಾರ್ ಬರ್ಸ್ಲಿಕ್ಕೆ ಟೈಮ್ ಆಗ್ತಾ ಇದೆ.
ಆ ಅಲ್ಲಿ ಆಮೇಲೆ ಬರ್ಸಕ್ರೆ ಮೊದಲು ಸ್ವಲ್ಪ ಮುಖ ತೋರ್ಸ್ರಿ ನಿಮ್ಗೆ.
ಹಾಂ ಬಸ್ ಮತ್ತೆ ಇಟ್ಟೋತನ ಏನು ನೋಡಿದ್ರಿ ನೀವು ನಂದು?
ಅಲ್ರಿ ಅಪ್ಪ, ಅದು ಕರಿ ಚಾಳಿಸ್ ಹಾಕೊಂಡಿರಿ ಕಾಣುವಲ್ಲ.
ಈ ಅದು ಚಾಳಿಸಲ್ಲ, ಅದು ಗೋಗಿಲ್.
ಇದೆಲ್ಲೋ ಕೇಳ್ದಂಗಾಗಿಲ್ಲ ನನಗೆ, ಗೋಗಿಲ್ಲ.
ಅಲ
ಹಾ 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 ಯಪ್ಪ ಸ್ವಲ್ಪ ತೋರ್ಸ್ರಿಯಪ್ಪ, ಅದು ಗೋಗಿಲ್ಲ ತಗ ತೋರ್ಸ್.
ಅಲ್ಲ, ಇರ್ಲಿ ಬಿಡ್ರಿ,
ಏ ಇಲ್ಲ ತೋರ್ಸ,
ನೀವು ಏನೂ ಮಾಡೋದಿಲ್ಲ ಅಂತ ಹೇಳಿದರೆ ತೋರಿಸ್ತೀನಿ.
ಏನು ಮಾಡಂಗಿಲ್ಲ ತೋರ್ಸ. ಅಯ್ಯೋ ನಿನ್ ಹೆಣ ಎರ್ಲಿ, ನಿನ್ ಬಾಕ್ ಬರ್ಲಿ ಬೆಳೆದಿ ಹುಡ್ದಾರ ಉಪ್ಪು ತುಂಬಲಿ ಮುಂಡ ಮುಚ್ಚಿ ದಂಡಿದ್ದಾರೆ ಅಲ್ಲಿ ನಿನ್ ಹೆಣ ಎತ್ನಿ. ಅಲ್ಲ ನಿನ್ನ ಆಕಾರ ಇದು ಏನ
ಅದಾವಿನ್ನೂ ಅದ ಆಗ್ಯಾವ. ಬೈಗಳ ಇದ್ರ ಕೊಟ್ಬಿಡು, ಭಯಪಟ್ಟು ಮಾಡ್ತ ಮನೆಗೆ ಹೋಗಿ.
ಯಾನಮ್ನಿ ಯಾಕೆ ಬಂದಿಲ್ಲ ಜೋಕುಮಾರ್ ಜೋಳ ಹೊರವ್ ನಂಗ.
ಮತ್ತೇನಿದು, ನಿನ್ನ ಮದುವೆ ಆಗು, ನೀ ನನ್ನ ಮದುವೆ ಆಗು ಅಂದ್ರೆ ಒಟ್ಟ ಮದುವೆ ಹಾಕೋಲ್ಲ ಅಂತಿ.
ಹಾ
ಅದಕ್ಕೆ ಈ ವೇಷ ಹಾಕಿದ್ರೆ ನಿನ್ನ ಮದುವೆ ಆಗ್ತೀನಿ ತಿಳ್ಕೊಂಡು ನಿನ್ನ ಮದುವೆ ಆಗೋವಿದ್ದೆ ನಾನು.
ಆಯ್ತು, ಅದೇನು ಟಸ್ ಪುಸ್ ಏನ ಅನ್ನಕತ್ತಿದ್ಯಲ್ಲ,
<laughs> ಇಂಗ್ಲೀಷ್
ನಿನಗೂ ಇಂಗ್ಲೀಷ್ ಬರ್ತಾವ?
ಪೂರ್ತಿ ಫುಲ್ ಇಂಗ್ಲೀಷ್ನಾಗ. ಇನ್ನು ಬೆಳಗ್ಗೆದ್ದು ನಾಷ್ಟನ ಇಂಗ್ಲೀಷ್ನಾಗ, ಮಧ್ಯಾಹ್ನ ಮಕ್ಕಳದು ಇಂಗ್ಲೀಷ್ನಾಗ, ರಾತ್ರಿ ಮಕ್ಕಳದ್ರ ಫುಲ್ ಇಂಗ್ಲೀಷ್ನಾಗ.
ಮುಂಜಾನೆ ಎಲ್ಲ ಕೆಲಸನೂ ಇಂಗ್ಲೀಷ್ದಾಗ.
ವಯಸ್ಸು ಸೋ ನೈಸ್ ಐಸೆ.
ಹಾ ಹಂಗಾರೆ ಕೇಳ್ತೀನಿ, ಹೇಳ್ತ್ಯಾ?
ಏನು ಕೇಳ್ತಿ?
ಪ್ರಶ್ನೆ ಕೇಳ್ತೀನಿ.
ಓ ಹಿಂಗೆ ಹೇಳ ನನಗೆ, ಏನರ ಕೇಳ್ತಂದ ಕೂಡ I love you ಅಂತ ಮಾಡಿದ್ದೆ. ಹ್ಞೂ ಬ್ಯಾಬಿಡು, ಇದ ಮುಸುಡಿಗೆ ಬಂದಿದ್ರೆ ಹಾಂ ಅದೇನು ಮಾಡೋಕ್ಕೋಗ್ಬೇಡ ಪ್ಲೀಸ್, ಹಂಗೆ ಬಾಯ್ಲೆ ಕೇಳು.
ನಿನ್ನ ಮೊಸಡಿಗೆ ಅದೊಂದು ಕೇಳು. ಕೇಳೆ. ಅವಾಗ ಏನಂತಾರ?
<laughs> ಸಿಲ್ಲಿ ಕ್ವಶನ್ಸ್ ಔಸ್
ಅಪ್ಪಗೇನಂತಾರ?
ಮ್ಯಾಲೆ ಐತದು.
ಅಕ್ಕಗೇನಂತಾರ?
ಕಾಕಾಗ ಏನಂತಾರ?
ಇಲ್ಲೇ ಫೇಲ್ ಆದ್ರು ಇವ್ರು. ಅದು ಕಕ್ಸ್.
ಏನ?
ಕಕ್ಸ್.
ಕಾಕ್ಸ್
ಅಂದ್ರೆ ಅವ ಭಾಳ ದೊಡ್ಡವ ಇರ್ತಾನಲ್ಲ, ಅವ್ನು ಗೌರವ ಕೊಡ್ಬೇಕಾಕತ್ ನಾವು, ಅದಕ್ಕೆ ಕಕ್ಸ್ ಅಂದ್ಕೊಳ್ಳ.
ಆ ಆ ಕಾಕ್ಸ್.
ಅವ ಕಕ್ಸ್ ಅಂದ್ಕೊಳ್ಳ ಏನು ಮಾಡ್ತಾನೆ ಹೇಳು? ಹೌಸ್ ಅಂತ ನಾವು.
ಅಣ್ಣಗೇನಂತಾರ?
ಅಣ್ಣಾಸ್ ಅಲ್ಲ, ಅಣ್ಸ್.
ಅವನ ಅಕ್ಕ ತಂಗಿ ಮಗಳ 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 ಸ್ವಾದತ್ರಿ ಮಗಳಿಗೆ ಏನಂತಾರ?
ಇದು ಭಾಳ ಉದ್ದಾಗಸ್ ಇದು. ಇಂಗ್ಲೀಷ್ನಾಗ ಎಷ್ಟು ಉದ್ರಂಗಿಲ್ಲ, ಶಾರ್ಟ್ಕಟ್. ಹಾಂ ಹ್ಞೂ ಔಟ್ ಮುಗಿತು ಕಲಾಸ್.
ಏನ?
ಹಾಂ ಹ್ಞೂ ಔಟ್
ಹಾ ಔಟ ಇರ್ಲಿ, ಮೊದಲು ಇದಕ್ಕೆ ಉತ್ತರ ಕೊಡು.
ಇಷ್ಟ. ಇದು ಕೇಳಿದ ಏನು?
ಹ್ಮ್ ಅವನ ಅಕ್ಕನ ತಂಗಿ ಮಗಳು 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 ಸ್ವಾರತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ತಂಗಿ ಮಗಳು ಮಗಳ ಮಗಳು ಸೋದರತೆ ಮಗಳು ಆಸ್ ಲಾಸ್ಟಿಗೆ ಸಜ್ಬಿಟ್ರೆ ಮುಗಿದತ್ತೆ ಇಂಗ್ಲೀಷ್ ಅದು.
ಯಾಸ ಕೇಳ್ತೇನೆ ತಡಿ ಹಂಗಾರ.
ಎಸ್ ಕುಲ್ಸ್
ಇದಕ್ಕೇನಂತಾರ? ಆ
ಕುಲ್ಸ್
ಕೂಲ್ಸ್.
ಅಲ್ಯಾಕೆ ತೆಗಿತೆ ಅವೇ
ಏಸರ ಸಾಕಿ ಇವು
ನಿನ್ನ ಸಂಬಂಧವೇ.
ಸುನಿನ್ ಹೆಣ ಎತ್ಲಿ ಎಲ್ಲ ನಾರ್ಕೋತ್ ಗಬ್ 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 ಗಬ್.
ಅದ ಅದ ವಾಸನೆಗೆ ಬರ್ತಿರಲ್ಲ.
ಇದಕ್ಕೇನಂತಾರ? ಇದಕ್ಕೇನಂತಾರ?
ಕೋಟ್ಸ್
ಇದು
ಅಂಗ್ಸ್
ಇದು
ಗೋಗಿಲ್ಸ್.
ಗೋಗಿಲ್ಸ್. ಅಯ್ಯಯ್ಯಯ್ಯಯ್ಯ,
ಹೆಂಗ್ಯಾಕೆ ಮಾಡ್ತೇ ನೀನು? ಏ ನಿನ್ನ ಪೆರಲಲ್ಲಿ ಪೆರಲಲ್ಲಿ ಸಣ್ಣಕ್ಕಿದ್ದಾಗ ಹಿಂಗೆ ಹಿಂಗೆ ಮಾಡ್ತಿದ್ಲು, ಹಿಂಗೆ ಹಿಂಗೆ ಮಾಡ್ತಿದ್ಲು.
ಅದೇನು?
ಏ ನಿನ್ನ ಓದ್ತಾಗ ಇನ್ನು ಜಗ್ ಬಡ್ದಿನ.
ಹಾ
ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಜಗ್ ಬಿಟ್ಟಿದ್ ಕುಲ್ಲಾಗಸ್. ಅದಕ್ಕಾಗಿ ನಾ ಯಾರಿಗೂ ತೋರ್ಸಲ್ಲಪ್ಪ.
ಹೆಣ ಎತ್ಲಿ ಪ್ಯಾಂಟ್ ಉಲ್ಟಾ ಹಾಕೊಡು ಮ ಹೇ ಮಾಡಕತ್ತೆ.
ಇದು ಪ್ಯಾಂಟ್ ಉಲ್ಟಾ ಹಾಕಿಲ್ಲ ನಾ, ಇದ ಬರೋಬ್ಬರಿ.
ಹಾ ಜಿಪ್ ಮುಂದ
ಏ ಹುಚ್ಚದಿ ಸೆಣೆದಿ ನೀನು. ಜಿಪ್ ಯಾವ ಹಿಂದೆ ಇರಬೇಕು, ಯಾಕಂದ್ರೆ ಇವು ಜೀನ್ಸ್ ಪ್ಯಾಂಟು ಭಾಳ ಟೈಟ್ ಇರ್ತಾವೆ ಇವು.
ಯಾಕ?
ನಮ್ಗೆ ಅರ್ಜೆಂಟ್ ಬಂದ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು. ಇಷ್ಟೇ ರೂಮ್ ಇರ್ತೈತೆ ಅದು, ಅದರ ನೋಡ್ಬೇಕು. ಆ ಗಾಡಿಗೆ ಒಂದು ಸ್ವಲ್ಪ ಹಿಂಗೆ ಮಾಡಿ ಅರ್ಜೆಂಟ್ ಬಂದ ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ. ಅದು ಒಳಗೆ ಸಿಕ್ಬಿಟ್ಟಿರುತ್ತೆ, ಹಿಂಗೆ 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 ಮಾಡ್ದತ್ತೆ ಪಡೆ ಅಂದ್ಬಿಟ್ಟಿರ್ತದೆ. ಅದ್ರ ಸಂಬಂಧ ನಾವು ಇವು ನವ ಯುವಕರು ಏನು ಮಾಡೀವಿ ಅಂತಂದ್ರೆ ಹಿಂದಿಟ್ಬಿಟ್ಟಿವಿ ಅದನ್ನು. ಅದು ಬಂದಾಗ ತ್ರಾಸ ಇಲ್ಲ ನಮಗೆ. ಬಂದ ಕೂಡ ಹಿಂಗೆ ಹೊಡ್ತಾ ಹೊಡೆದ ಜಿಪ್ ಜಿಪ್ ಜಗ್ಗಿ ಬಿಟ್ಟಿವಿ, ಎರಡು ಎಕರೆ ಹೊಡೆದು ಬಿಟ್ಟಿರ್ತು ಪೂರ್ತಿ.
ಅದು ತೊಳ್ಕೋದ್ ಹೆಂಗ, ಹೊರಗೆ ಬರೋದ್ ಹೆಂಗ?
ಇದು ಇದು ಸಸ್ಪೆನ್ಸ್. ನಾವು ನೀರು ಹಚ್ಚಿ ತೊಳ್ಕೊಳಂಗಿಲ್ಲ, ಚಲೋ ಹುಲ್ಲು ನೋಡಿ ಹೊಡೆದಿರ್ತೀವಿ. ಆ ಹುಲ್ಲು ಬಿಡೋದು ಮುಂದಲ ಹುಲ್ಲಿಗೆ ಬರೋದು, ಹುಲ್ಲು ಮುಂದೆ ಬರೋದು, ಆ ಹುಲ್ಲಿನಾಗ ಸ್ವಲ್ಪ ಒರೆಸೋದು ಹಿಂಗೆ.
ದೋಸ್ತ ಅವ್ರ ಬರ್ತಾರಲ್ಲ, ಯಾಕೆ ಲೇ ಲಘು ಬರ್ತಿಲ್ಲ, ಸ್ವಲ್ಪ ತಡಿಲೇ, ಏನು ನೀನು ನೀ ಅವಸರ ಭಾಳ ಮಾಡ್ತೇಪ್ಪ ಮಾರ ಅನ್ನೋದು. ಅವ್ನು ಕೂಡ ಮಾತಾಡ್ಕೊಂತ ಮಾತಾಡ್ಕೊಂತ ಅರ್ಧ ಒರೆಸಿರ್ತೀವಿ, ಪಟ್ ಹತ್ತಿ ಬಿಡು, ಹುಲ್ಲಿ ಒರೆಸಿಲ್ಲ ಬಂದ್ಬಿಡು ಅಂತ ನಾವ ಬಂದ ಬಿಟ್ಟು ನಡಿ ಅಂದ್ಕೊಂಡು ಹಿಂಗೆ ಮಾಡಿ ಗೋಡ್ ಬಂದ್ಬಿಡುದು ಹತ್ತಿ ಬ್ಯಾಗ್. ಆದ್ರೆ ಒಂದು ದೊಡ್ಡ ಪ್ರಾಬ್ಲಮ್ ಆಕತಿ ಮೇಡಮ್, ಒಂದು ಹತ್ತು ನಿಮಿಷ ನೊಣ ಬಿಡುದಿಲ್ಲ ನಮ್ಮನ್ನು.
ಏನ
ಆವಾಗ ನಾವು ಮುಂದವ್ರಿಗೆ ಹೇಳೋದು, ಏನು ನೊಣದಪ್ಪ ಈ ಊರಾಗ ಅನ್ಕೋತ ಹೋಗುದು ನಾವ. ಅದಕ್ಕೆ ಒಂದು ಸ್ವಲ್ಪ ಬಾಡಿ ಸ್ಪ್ರೇ ಇಟ್ಟಿರ್ತೀವಿ, ಅದನ್ನ ಸ್ಪ್ರೇ ಮಾಡಿಕೊಂಡು ಮುಂದೆ ಹೋಗ್ಬಿಡು.
ಏನ ಗಬ್ಬನ ಮಗ ಆಗ್ಯಪ್ಪ ಯಪ್ಪ ಇದೇನ?
ಮತ್ತೆ ನೆನಪಾತ್ ಏ ಅಯ್ಯಪ್ಪ, ಇವ್ ನಿಂಗೆ ಹೇಳಲಿಲ್ಲ, ಇದು ಟೊಯ್ ಟೊಯ್
ಆ ತಡಿ ಎಲ್ಲ ನೋಡಂಗ ಸ್ವಲ್ಪ
ಎಲ್ಲಿ ನೋಡಿ ಅದನ್ನು?
ಒಗದ್ ಹಾಕಿ ಜಂಪರ್ ತಂದು ಟಾಯಿ ಟಾಯಿ ಅನ್ನಕತ್ತೇನೆ ಇಲ್ಲಿ.
ಅದು ಮೊನ್ನೆ ಮಳಿಗೆ ಒಣಗಿಲ್ರಿ ಒಣಗಿಲ್ರಿ ಮನೆ ದೇವ್ರು ಅನ್ನಕತ್ತಿದ್ರಲ್ಲ, ಅದಕ್ಕೆ ಒಣಗಿಸ್ಕೊಂಬಂದ್ರೆ ಅದು ಒಣಗಿಸಾಕತ್ತಿದ್ದೆ ನಾನಾ ಮನೆ ದೇವರು
ಯಾವ ಮನಿ ದೇವ್ರು? ನೀ ಮನಿ ಯಾರಿಗೆ ಮನಿ ದೇವ್ರು?
ವೆಂಕಟರಮಣ ಗೋವಿಂದ ಗೋ.
ಹಾಪ್ ನನ್ನ ಮಗನ ನಮ್ಮ ಅವ್ವ ಒಣಗಾಕಿದ್ದಳು ತುಡು ಮಾಡ್ಕೊಂಡು ಬಂದ್ ಮತ್ತೆ ಮನಿ ದೇವ್ರ ಅಂತ.
ಎಲ್ಲರಿಗೆ ಹಾಪ್ ಹಾಪ್ ಅಂತ ನೀವು ಪುಲ್ಲದಿರನ
ಹಾ ನನಗೂ ಬಂತ ಇಂಗ್ಲೀಷ್.
ಅವಿ ಬೇಡ ಅವಿ ಪ್ಲೀಸ್, ನಿನಗ ನನ್ನ ಕೂಡ ಅಡ್ಡಾಡಿ ಬಿಡವಿ ನೀನು, ನಿನಗೆಲ್ಲ ಭಾಷೆ ಕಲಿಸಿ ಚತುರ ಭಾಷೆ ತಾರೆ ಮಾಡಿಬಿಡ್ತೀನಿ ನಾನು.
ಯಾವ ಈಗ ರಗಡಾಗೈತಿ ಹೇಳ.
ಹಾಂ ಅವಿ ಹೇಳಿ ಚಂದಾಗ. ಯವ್ವಾ ಏ ಈ ನಮ್ಮನೆ ಬಿಡಿಸ್
ಅಣೀಸ್ ಕೊಂಡೋಸ್ ಮೂಗಾಸ್ ಪಚೀಸ್ ಕೊಟಾಸ್ ಪಚ್ಚೀಸ್ ಚೌಬೀಸ್ ಪಚ್ಚೀಸ್.
ಹಿಚ್ಚಿಗೆ ಬಿಡು ಹೋಗಿ ಹೊಕ್ಕವನು ಅಲ್ಲಿ ಬೇಡ, ಅದು dangerous Jonas.
ಯಾಕ
J C B ತನ್ನ ಕೆಲಸ ಮಾಡಿಬಿಡುತ್ತದ.
ಯಪ್ಪ ಯಾಕೆ ಈ ಆಕಾರ ಬಂದಿಲ್ಲ?
ಈಗ ಜೆ ಸಿ ಬಿ ಕೆಲಸನೇ ಇಲ್ಲ.
ಈ ಆಕಾರ ಎದಕ್ಕಾಗಿ ಬಂದಿ?
ಅವಿ ನಿನ್ನ ಮದುವೆ ಹಾಕಿನ ಅಂತ ಹೇಳಿದ್ದೆ, ನೀನಂತೂ ಫಸ್ಟ್ನೇ ದಿವಸ ಬಂದಾಗ ನಿಮ್ಮಂಥ ರೂಪ ಸೌಂದರ್ಯಕ್ಕೆ ಮರಳಾಗಿನ ಅಂತ ಹೇಳಿದೆ, ಆಮೇಲೆ ಒಟ್ಟ ವಲ್ಯ ವಲ್ಯ ಅಂತಿದ್ದಿ. ನಿಮ್ಮ ಮಾವು ಇದ್ದಾಗ ಆಗಾಗಿಲ್ಲ ಅಂತ ಹೇಳ್ತೀನಿ, ನಾ ಇದ್ದಾಗ ಹಾಕಿನ ಅಂತ ಹೇಳ್ತೀನಿ ನೀನು.
ಚಿಂತಿನ ಮಾಡಕ್ ಹೋಗ್ಬೇಡ.
ಯಾರು?
ನಮ್ಮ ಮಾವ ಹೊರಗಿನ ದೇಶಕ್ಕೆ ಹೋಗ್ಯಾನ ದುಡ್ಯಾಕ, ಅವ ಬರಗುಡ್ದ ಓಡಾಗಿ ಮದುವೆ ಆಗಿ ಬಂದ್ಬಿಡು.
ಹ್ಞೂ ಅವಿ ಇದ ಮಾತಾ?
ಇದ ಮಾತ.
ಅವಿ ಅವ ಟೀ ಶರ್ಟ್ ಬದ್ಲಿ ಮಾಡ್ಕೊಂಡು ಅಡ್ಡಾಡಕತ್ತಾನವ, ಅವ ಬರೋದಕ್ಕ ನಾವು ಮದುವೆ ಆಗ್ಬಿಡು ನಾವು.
ನಡಿ ಹೋಗೋಣ.
ಸರ ಬರ್ತ.